Hi friends, welcome to my channel. ನಾನಿವತ್ತು ಮಹಾನಗರಿ ಮೈಸೂರು ಜಿಲ್ಲೆಯಲ್ಲಿ ನಂಜನಗೂಡು ತಾಲೂಕು ನಂಜನಗೂಡು ಕಸಬಾ, ಇನ್ನು ಗ್ರಾಮ ಬಂದು ವೀರದೇವನಪುರ ಗ್ರಾಮ, ನ್ಯಾಷನಲ್ ಹೈವೇಗೆ ಹೊಂದಿಕೊಂಡು ಮೂವತ್ತೆಂಟು ಗುಂಟೆ ಇರುವಂಥ ಜಮೀನ್ ಹತ್ರ ಇದ್ದೀನಿ. ನೀವು ನೋಡ್ತಾ ಇದ್ದೀರ ನೋಡ್ರಿ, ಈಗ ಇದು ಮೂವತ್ತೆಂಟು ಗುಂಟೆ ಇರುವಂಥ ಜಮೀನು ನ್ಯಾಷನಲ್ ಹೈವೇಗೆ ಹೊಂದಿಕೊಂಡಿದೆ. ಇನ್ನು ಈ ಜಮೀನಲ್ಲಿ ಮಣ್ಣು ಯಾವುದು, ಜೊತೆಗೆ ಈ ಜಮೀನಿಗೂ ನಂಜುಂಡೇಶ್ವರ ದೇವಸ್ಥಾನಕ್ಕೂ ಎಷ್ಟು ಕಿಲೋಮೀಟರ್ ಆಗುತ್ತೆ, ಈ ಜಮೀನಿನ ಬೆಲೆ ಎಷ್ಟು, ಈ ಜಮೀನಲ್ಲಿ ಏನೆಲ್ಲ ಅಂದರೆ ಕಮರ್ಷಿಯಲ್ ಯೂಸ್ ಮಾಡ್ಬೋದಾ ಅಥವಾ ಫಾರ್ಮ್ ಹೌಸ್ ಮಾಡ್ಬೋದಾ, ಎಲ್ಲವನ್ನು ಕೂಡ ನಾನು ನಿಮಗೆ ಮುಂದೆ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿ ಕೊಡ್ತಾ ಹೋಗ್ತೀನಿ. ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ನಿಮ್ಮ ಸ್ನೇಹಿತರು, ಬಂಧು ಬಳಗ ಯಾರಾದರೂ ಜಮೀನು ಮಾರುವಂಥವರಿದ್ದರೆ ಅಂಥವರಿಗೆ ನನ್ನ ನಂಬರ್ ಕೆಳಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವರಿಗೆ ಕೊಡಿ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನು ಮಾರಿಸಿಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಮೊದಲಿಗೆ ನೋಡ್ರಿ, ನೀವು ಪಕ್ಕದಲ್ಲಿ ಕಾಣಿಸ್ತಾ ಇದೆ ಅಗ್ರಿಕಲ್ಚರ್ ಲ್ಯಾಂಡ್, ಜೊತೆಗೆ ಪಕ್ಕದಲ್ಲೇ ಹೈವೇ, ನ್ಯಾಷನಲ್ ಹೈವೇ ಇರುವಂಥದ್ದು ಹೊಂದ್ಕೊಂಡು, ಅಂದರೆ ನಿಮಗೆ ರೋಡ್ ಪೇಸ್ ತುಂಬ ಚೆನ್ನಾಗಿ ಸಿಗುತ್ತೆ. ಅಂದರೆ ನೀವು ಪೆಟ್ರೋಲ್ ಬ್ಯಾಂಕು ಅಥವಾ ನೀವಿನ್ನೂ ಹೋಟಲ್ಲು ಯಾವುದಾದ್ರೂ ಒಂದು ವಾಣಿಜ್ಯ ಮಳಿಗೆ ಎಲ್ಲವನ್ನು ಕೂಡ ನೀವಿಲ್ಲಿ ಬಳಸ್ಕೋಬೋದು ಈ ಜಮೀನಲ್ಲಿ. ಅಷ್ಟು ಚೆನ್ನಾಗಿದೆ ನೋಡ್ರಿ, ಕಾರುಗಳೆಲ್ಲ ಹೋಗ್ತಾ ಇದ್ದಾವೆ. ನ್ಯಾಷನಲ್ ಹೈವೇಗೆ ಹೊಂದಿಕೊಂಡು ಇರುವಂಥ ಜಮೀನಿದು. ಇನ್ನು ನಿಮಗೆ ನಾನು ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕು ನಂಜನಗೂಡು ಕಸಬಾ, ಇನ್ನು ನಂಜುಂಡೇಶ್ವರ ದೇವಸ್ಥಾನ ಈ ಜಮೀನಿಗೆ ಕೇವಲ ನಾಲ್ಕು ಕಿಲೋಮೀಟರ್ ಮಾತ್ರ ಆಗುತ್ತೆ. ನೀವು ದೇವಸ್ಥಾನದಿಂದ ಕೇವಲ ನಾಲ್ಕು ಕಿಲೋಮೀಟರ್ ಈ ಜಮೀನಿಗೆ ಆಗ್ತಾ ಇರೋದು. ನೀವು ನೋಡಿ, ತುಂಬ ಚೆನ್ನಾಗಿದೆ ವಾತಾವರಣ ಮಾತ್ರ. ಅಲ್ಲಿ ಅಗ್ರಿಕಲ್ಚರ್ ಲ್ಯಾಂಡು, ಫಾರ್ಮ್ ಹೌಸು ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಈ ಜಮೀನಿನ ಮಾಲೀಕ ಬೆಂಗಳೂರಲ್ಲಿ ವಾಸ ಮಾಡ್ತಾ ಇರೋದ್ರಿಂದ ಈ ಜಮೀನಿನ ಬಗ್ಗೆ ಅಷ್ಟು ಅಷ್ಟಾಗಿ ಇಂಟ್ರೆಸ್ಟ್ ಮಾಡ್ಕೊಂಡಿಲ್ಲ. ಅಷ್ಟು ಬಿಟ್ಟರೆ ಇಲ್ಲಿ ಏನಾದರೂ ಒಂದು ಫಾರ್ಮ್ ಹೌಸ್ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ಇದು ಡಿ ಸಿ ಕನ್ವರ್ಷನ್ ಆಗಿದೆ. ಈಗ ಅಕ್ಕಪಕ್ಕದಲ್ಲೂ ಕೂಡ ಇವರು ಮಾರ್ತಿರೋಂಥ ಬೆಲೆಗಿಂತ ಜಾಸ್ತಿನೇ ಇದೆ. ಯಾಕೆಂದರೆ ಡಿ ಸಿ ಕನ್ವರ್ಷನ್ ಆಗಿದೆ. ಈ ಸ್ಥಳದಲ್ಲಿ ಹೆಚ್ಚು ಕಮ್ಮಿ ಒಂದು ಗುಂಟೆ ಮೂರುವರೆ ಲಕ್ಷ ಅಲ್ಲಿವರೆಗೂ ನಡೆಯುತ್ತೆ. ನಾನು ಯಾವುದನ್ನು ಸುಮ್ಮನೆ ಹೇಳಿರಲ್ಲ, ಅಲ್ಲಿ ಸ್ಥಳದಲ್ಲಿ ಪರಿಶೀಲನೆ ಮಾಡಿನೇ ಹೇಳಿರ್ತೀನಿ. ನೀವು ಒಂದು ಸರಿ ನಾನೀಗ ನೀವು ಕಾಮೆಂಟ್ ಬಾಕ್ಸಲ್ಲಿ ಹೇಳ್ಬೋದು ನನಗೆ ಇದು ರೇಟ್ ಜಾಸ್ತಿ ಆಯಿತು ಅಂತ. ಅದು ಹೇಳೋದಕ್ಕಿಂತ ಒಂದು ಸರಿ ಸ್ಪಾಟ್ ವಿಸಿಟ್ ಕೊಡಿ. ನೀವು ಅಲ್ಲಿ ಕೊಟ್ಟು ವಾತಾವರಣ ನೋಡಿ ಅಲ್ಲಿನ ಬೆಲೆಗಳನ್ನು ಪರಿಶೀಲನೆ ಮಾಡಿದ ಆದಮೇಲೆ ನೀವು ಈ ಜಮೀನನ್ನು ಖರೀದಿಸೋಕ್ಕೆ ಮುಂದೆ ಬರ್ಬೋದು ಅಂತ ಹೇಳ್ತಾ, ಜೊತೆಗೆ ನೋಡಿ, ಈ ಜಮೀನು ಮೂವತ್ತ್ನಾಲ್ಕು ಗುಂಟೆ ಪ್ಲಸ್ ನಾಲ್ಕು ಗುಂಟೆ ಖರಾಬ್ ಇರುವಂಥದ್ದು. ಇನ್ನು ಇದು ಡಿ ಸಿ ಕನ್ವರ್ಷನ್ ಆಗಿದೆ ಅಂತ ನಾನು ಮುಂಚೆಲೇ ಹೇಳಿದ್ದೀನಿ. ನಿಮಗೆ ಬ್ಯಾಂಕಲ್ಲಿ ಲೋನ್ ಕೂಡ ಸಿಗುತ್ತೆ ಈ ಜಮೀನಿಗೆ. ನೀವು ಮತ್ತೆ ತಗೊಳ್ಳೋರು ಚಿಂತೆ ಮಾಡೋಂಥ ಅವಶ್ಯಕತೆ ಇಲ್ಲ. ನನ್ನ ಹತ್ರ ಅಮೌಂಟ್ ಸ್ವಲ್ಪ ಕಮ್ಮಿ ಇದೆ ಅಂದರೂ ಕೂಡ ನೀವು ಬ್ಯಾಂಕಲ್ಲಿ ಲೋನ್ ತೊಗೊಂಡು ಈ ಜಮೀನನ್ನು ತಗೋಬೋದು. ಜೊತೆಗೆ ನಿಮಗೆ ಈ ಜಮೀನು ಯೂಸ್ ಹೇಳಿದೆ, ನೀವು ಫಾರ್ಮ್ ಹೌಸ್ ಮಾಡ್ಕೋಬೋದು, ಪೆಟ್ರೋಲ್ ಬಂಕ್ ಮಾಡ್ಕೋಬೋದು, ಅಥವಾ ಶೆಡ್ಡು, ಪೆಟ್ ಮತ್ತು ಗೋಡನು, ಇನ್ನು ಯಾವುದಾದ್ರೂ ಕಮರ್ಷಿಯಲ್ ಲ್ಯಾಂಡಾಗಿ ಯೂಸ್ ಮಾಡ್ಕೊಬೋದು. ಅಷ್ಟು ತುಂಬ ಅದ್ಭುತವಾಗಿದೆ. ಇನ್ನು ನಾನು ನಿಮಗೆ ಮೊದಲೇ ಹೇಳಿದ್ದೀನಿ, ನಂಜನಗೂಡಿಗೆ ಕೇವಲ ಇಪ್ಪತ್ತೊಂಬತ್ತು ಕಿಲೋಮೀಟ್ರ್ ಆಗುತ್ತೆ ಮೈಸೂರಿಂದ. ನಿಮಗೆ ಮೈಸೂರಿಂದ ಹೇಳ್ತಾ ಇದ್ದೀನಿ ಮತ್ತೆ, ನಿಮಗೆ ಮೈಸೂರಿಂದ ಕೇವಲ ಇಪ್ಪತ್ತೊಂಬತ್ತು ಕಿಲೋಮೀಟ್ರ್, ಬೆಂಗಳೂರಿಂದ ನೂರ ಎಪ್ಪತ್ತೈದು ಕಿಲೋಮೀಟ್ರ್ ಆಗುತ್ತೆ ಈ ಸ್ಪಾಟ್ಗೆ. ಇನ್ನು ನಂಜನಗೂಡಿಂದ ಅಂದರೆ ದೇವಸ್ಥಾನದಿಂದ ಕೇವಲ ನಾಲ್ಕೇ ಕಿಲೋಮೀಟ್ರ್ ಆಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಜಮೀನು ಮಾರಾಟಕ್ಕಿದೆ. ಜೊತೆಗೆ ಓನರು ಬೇರೆ ಪ್ರಾಪರ್ಟಿನ ಬೆಂಗಳೂರಲ್ಲಿ ಖರೀದಿಸಿದ್ದಾರೆ, ಅದಕ್ಕೋಸ್ಕರ ಈ ಜಮೀನನ್ನು ಮಾರ್ತಾ ಇದ್ದಾರೆ. ಅಷ್ಟು ಬಿಟ್ಟರೆ ನಿಮಗೆ ಇಲ್ಲಿ ಎಸ್ ಆರ್ ವ್ಯಾಲ್ಯೂಗಿಂತ ಸ್ವಲ್ಪ ಕಡಿಮೆ ಬೆಲೆಯಲ್ಲೇ ಕೊಡ್ತಾರೆ. ಅಂದರೆ ಇನ್ನು ನಾನು ನಿಮಗೆ ಸ್ಟಾರ್ಟಿಂಗಲ್ಲಿ ಹೇಳಿದ್ದೀನಿ, ಈಗ ಬೆಲೆಯನ್ನು ಹೇಳುವಂಥ ಸಮಯ. ಒಂದು ಗುಂಟೆ ನಿಮಗೆ ಮೂರು ಲಕ್ಷ, ಅಂದರೆ ಎರಡು ಎಂಬತ್ತರಿಂದ ಮೂರು ಲಕ್ಷ ಅದರೊಳಗೆ ಆಗುತ್ತೆ, ನಿಮಗೆ ಫೈನಲ್ ಆಗುತ್ತೆ. ತುಂಬ ಚೆನ್ನಾಗಿದೆ. ನೀವು ಒಂದು ಕಡೆ ಈ ಕಡೆ ಗಮನ ಕೊಡ್ಬೋದು ಅಂತ ಹೇಳ್ತಾ, ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಯೂಟ್ಯೂಬಲ್ಲಿ ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ವಿಡಿಯೋ ಬಂದು ತಲುಪುತ್ತೆ, ನೀವು ವಾಚ್ ಮಾಡ್ಬೋದು, ಬೇರೆಯವರಿಗೆ ಈ ವಿಡಿಯೋನ ಶೇರ್ ಮಾಡ್ಬೋದು ಅಂತ ಹೇಳ್ತಾ, ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಜಮೀನಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.